ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಸಕ್ಕತ್ತಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಂತೂ ಸೂಪರಾಗಿದ್ದೀನಿ. ನಾನಿವತ್ತು ನಮ್ಮ ಗಾಡ್ ಗಣೇಶ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಅಪ್ಪ, ನನ್ ದಯವಿಟ್ಟು ಕ್ಷಮಿಸ್ಬಿಡಪ್ಪ. ನಾನಾಗ್ ನಾನೇ ಹಾಳಾಗ್ತಾ ಇಲ್ಲ, ಈ ನನ್ನ ಮಕ್ಕಳೆಲ್ಲ ಸೇರಿ ನನ್ನನ್ನು ಹಾಳು ಮಾಡ್ತಾ ಇದಾರಪ್ಪ.
ನನಗೆ ಈ ಬಿಲ್ಡಿಂಗ್ ನೋಡಿದಾಗೆಲ್ಲ ಒಂದೇ ನೆನಪಾಗೋದು.
ಒಂದ್ ಬಿಲ್ಡಿಂಗ್ ಬಾಡಿಗೆಗೆ ತಗೊಂಡ್ಬಿಡಣ. ಏ ಬಾಡಿಗೆ ಬೇಡ, ಸ್ವಂತಕ್ಕೆ ಸ್ವಂತಕ್ಕೆ. ವಾಸ್ತು ಎಲ್ಲ ನೋಡ್ಬೇಕು. ಹ್ಮ್, ಅದು ನಿಜ ಅನ್ನು.
ಇದು ನಮ್ಮ ಕಾಲೇಜ್ಗೆ ಹೋಗೋ ರೋಡು. ಏನು ಇಷ್ಟೊಂದು ಪೀಸ್ ಆಗೈತೆ ಅಂತೆಲ್ಲ ಯೋಚನೆ ಮಾಡಬೇಡಿ. ಇವತ್ತು ಲೇಟಾಗಿದೆ, ಹಂಗಾಗಿ ಯಾರೂ ಸ್ಟೂಡೆಂಟ್ ಓಡಾಡ್ತಿಲ್ಲ. ಇಲ್ಲಾಂದಿದ್ರೆ ಕುರಿ ಮಂದೆ ಥರ ಹೋಗ್ತಿರೋರು. ಅಂಕಲ್ ಕೇಳಿದ್ರು ಟೈಮ್ ಎಷ್ಟಾಗಿದೆ, ಏನು ಇಷ್ಟು ಲೇಟಾಗಿ ಬಂದಿದ್ದೀರಾ ಅಂತ. ಇರೋದು ಫ್ಯಾಕ್ಟ್ ಹೇಳೋಕ್ಕಾಗಲ್ವಲ್ಲ, ಅದಕ್ಕೆ ಸುಳ್ಳು ಹೇಳ್ಬಿಟ್ಟು ಹೋದ್ವಿ.
ರೋಡಲ್ಲಿ ಬೆಕ್ಕಡ್ಡ ಬಂದ್ಬಿಡ್ತು, ಆಪ್ಸಕುನ ಹೋಗೋದ್ ಬೇಡ ಅಂತ ಅಲ್ಲೇ ನಿಂತ್ಕೊಂಡೆ.
ಈಗ ನೀತಿಕತೆ ಪೀರಿಯಡ್ ಪ್ರಾರಂಭ.
ನಾವೆಲ್ಲ ಫ್ರೆಂಡ್ಸು ಸರ್.
ನಮ್ಮ ಬಗ್ಗೆ ತುಂಬಾ ಕೇಳ್ಬೇಡಿ ಸರ್, ಕಿವಿಗೆ ಒಳ್ಳೇದಲ್ಲ. ಹಾಗೆಲ್ಲ ಅರ್ಥ ಮಾಡ್ಕೊಂಡು ನಗ್ಬೇಡ ಕಣ, ಬೇಗ ದೊಡ್ಡವನಾಗ್ಬಿಡು.
ಏನಿವತ್ತು ಸ್ಯಾಟರ್ಡೆ ಆಗಿದ್ರು ಇವರು ಯೂನಿಫಾರ್ಮಲ್ಲಿ ಇದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಇವತ್ತು ಫೈನಲ್ ಇಯರ್ಸ್ ಅವ್ರಿಗೆ ಮೂಟ್ ಕೋರ್ಟ್ ಕಾಂಪಿಟೇಷನ್ ಇತ್ತು, ಹಂಗಾಗಿ ಅವ್ರು ಯೂನಿಫಾರ್ಮ್ ಹಾಕೊಬಂದು ಪ್ರಾಕ್ಟೀಸ್ ಮಾಡ್ತಾಯಿದ್ರು. ನಾನಿವತ್ತು ಲೇಟಾಗಿ ಬಂದರೆ ಕ್ಲಾಸ್ ರೂಮೇ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಇದು ಮೂಟ್ ಕೋರ್ಟ್ಗೆ ಅಂದ್ಬಿಟ್ಟು ಎಲ್ಲ ಪ್ರಿಪೇರ್ ಮಾಡಿದರು. ನಾವು ಫಸ್ಟ್ ಇಯರ್ಸ್ ಆಗಿರೋದ್ರಿಂದ ಇದೇ ಫಸ್ಟ್ ಟೈಮ್ ಇದು ನೋಡ್ತಿರೋದು. ವಿಸಿಟ್ ಕೊಟ್ಬಿಟ್ಟು ಎಲ್ಲ ಯಾವ ಥರ ಪ್ರಿಪೇರ್ ಮಾಡಿರ್ತಾರೆ, ಯಾವ ಥರ ಇರುತ್ತೆ ಅಂತ ನೋಡಿದ್ವಿ. ನಮಗೆ ಫೀಲ್ ಆಗಿದ್ದು ಸೇಮ್ ಕೋರ್ಟಲ್ಲಿ ಯಾವ ಥರ ಇರುತ್ತೆ ಆ ಥರನೇ ಇತ್ತು. ಬೋರ್ಡಿಗೆ ಡಿಸೈನ್ ಮಾಡೋಕ್ಕೆ ಅಂದ್ಬಿಟ್ಟು ನಮ್ಮ ಸರ್ ನನಗೆ ಹೇಳಿದ್ರು. ಸರಿ ಅಂತ ಹೋಗ್ಬಿಟ್ಟು ನಾನು ಡಿಸೈನ್ ಮಾಡಿಕೊಟ್ಬಿಟ್ಟು ಬಂದೆ. ಯಾಕಂದರೆ ಕಾಂಪಿಟೇಷನ್ ಎಲ್ಲ ಇರೋದು ಫೈನಲ್ ಇಯರ್ಸ್ ಆಗಿರೋದ್ರಿಂದ ನಮಗೆ ಅಲ್ಲೇನು ಕೆಲಸ ಇರಲಿಲ್ಲ, ಹಂಗಾಗಿ.
ಮುಂದೆ.
ಇದು ನನ್ನ ಫ್ರೆಂಡು, ನನ್ನ ಫ್ರೆಂಡ್ದೇನು ಕತೆ ಕೇಳೋಣ ಬನ್ನಿ.
ನನ್ ಮದ್ವೆ, ನನ್ ಮದ್ವೆ, ನನ್ಗೆ ತಿಪ್ಪುಲ ಸುಂದಲಿನೇ ಬೇಕು.
ಅಪರೂಪಕ್ಕೆ ನನ್ನ ಫ್ರೆಂಡ್ಸು ಕಾಲೇಜಿಗೆ ಬಂದುಬಿಟ್ಟಿದ್ರು.
ಎಲ್ಲೋ ಸತ್ತಿದ್ದೆ ಇಷ್ಟು ದಿನ ಶಿಷ್ಯ, ನಿನ್ನ ನೋಡದೆ ಎಷ್ಟೊಂದ್ ದಿನ ಆಗೋಯ್ತಲ್ಲೋ.
ಕಾಂಪಿಟೇಷನ್ ಎಲ್ಲ ಸ್ಟಾರ್ಟ್ ಆಯಿತು. ನಾವು ಸ್ವಲ್ಪ ಹೊತ್ತು ಇದ್ಬಿಟ್ಟು ನೆಕ್ಸ್ಟ್ ಇಯರ್ ನೋಡ್ಕೊಳ್ಳೋಣ ಅಂದ್ಬಿಟ್ಟು ಹೋದ್ವಿ. ಕಾಲೇಜಿಂದ ಬಂದ್ಬಿಟ್ಟು ನಾನು ರೆಡಿಯಾಗಿ ಹೋಗಿದ್ದೆ. ನನ್ನ ಫ್ರೆಂಡ್ ಮದುವೆ ಇತ್ತು ಅಂದ್ಬಿಟ್ಟು ನನ್ನ ಫ್ರೆಂಡ್ ಮದುವೆಗೆ ಹೋದೆ. ಇದು ನನ್ನ ಡಿಗ್ರಿ ಫ್ರೆಂಡ್ಸು. ಅಪರೂಪಕ್ಕೆ ಒಂದ್ಸಲ ಸಿಗ್ತೀವಿ, ಅಪರೂಪಕ್ಕೆ ಒಂದ್ಸಲ ಮೀಟ್ ಆಗ್ತೀವಿ. ಇವರೆಲ್ಲ ನನ್ನ ಡಿಗ್ರಿ ಫ್ರೆಂಡ್ಸು. ಇವರೆಲ್ಲ ಬರ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ ನಿಜವಾಗ್ಲೂ. ನಾನೇ ಹೋಗ್ಬಾರ್ದು ನಿಂತಿದ್ದೆ, ಲಾಸ್ಟ್ ಮೂಮೆಂಟಲ್ಲಿ ಹೋಗಿದ್ದು. ಒನ್ ಇಯರ್ ಆದಮೇಲೆ ಇವ್ರನ್ನೆಲ್ಲ ನಾನು ಮೀಟ್ ಮಾಡ್ತಿರೋದು, ಮದುವೆ ಆಗ್ತಿರೋದು ಸಹ ನನ್ನ ಡಿಗ್ರಿ ಫ್ರೆಂಡ್ಸ್ದೇನೆ. ನಾವು ಮುಂದೆ ಕೂತಿದ್ದು ಅಂದ್ಬಿಟ್ಟು ಅಕ್ಷತೆ ಕಾಳೆಲ್ಲ ನಮ್ಮ ತಲೆ ಮೇಲೆ ಹಾಕ್ತಿದ್ರು. ಮದುವೆ ನನ್ನ ಫ್ರೆಂಡ್ ಆಗ್ತಿದೆಯಾ ನಮ್ದು ಆಗ್ತಿದೆಯಾ ಅಂತ ಒಂದು ಗೊತ್ತಾಗಲಿಲ್ಲ. ಅಕ್ಷತೆ ಕಾಳೆಲ್ಲ ನಮ್ಮ ತಲೆ ಮೇಲೆ ಬಿದ್ದಿತ್ತು. ನನಗೆ ನನ್ನ ಫ್ರೆಂಡ್ಸ್ನ ನೋಡಿ ತುಂಬ ಖುಷಿಯಾಗಿತ್ತು. ಒಂದು ವರ್ಷ ಆದಮೇಲೆ ನೋಡಿರೋದಲ್ವ, ಆದರೆ ಅದೇ ಬುದ್ಧಿನೇ, ಏನೂ ಚೇಂಜಸ್ ಇರಲಿಲ್ಲ.
ಹಾಕ್ರಪ್ಪ ಊಟ ಬ್ಯಾರನು ಬೇಡ, ಬ್ಯಾರೇನು ಬೇಡ, ಹಾಕ್ರಪ್ಪ ಊಟ.
ನನ್ನ ಫ್ರೆಂಡ್ಗೆ ಊಟ ಜಾಸ್ತಿ ಆಯ್ತು ಅನಿಸುತ್ತೆ, ತಿಂದ್ಬಿಟ್ಟು ಈ ಥರ ಆಡ್ತಿದ್ಲು. ಇವ್ರ್ಯಾಕೆ ಈ ಥರ ಕೂತಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಬಸ್ಸಲ್ಲಿ ಹೋಗೋದು ಬೇಡ ಅಂದರೂ ಹೋಗೋಣ ಅಂತ ಕರ್ಕೊಂಬಂದರು. ಕೂತ್ಕೊಳ್ಳೋದಿಲ್ಲ, ನಿಂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ. ನನಗೂ ತಲೆ ಮೇಲೆ ಯಾರೋ ಸರಿಯಾಗಿ ಹೊಡೆದ್ರು.